17ನೇ ಶತಮಾನದ ಕರ್ನಾಟಕ ಸಮೃದ್ಧ ಕಾಡು, ಹರಿಯುವ ನದಿಗಳು, ಗಿರಿಯಂತಹ ಜೀವಿಸುವ ಜನ. ಈ ಪ್ರಕೃತಿಯ ಮಧ್ಯದಲ್ಲಿ ಕ್ರಿಸ್ತ ಶಕ 1640ರ ಸುಮಾರಿಗೆ ಜನಿಸಿದ ಹೆಣ್ಣು ಚೆನ್ನಮ್ಮ. ಬಾಲ್ಯದಿಂದಲೇ ಧೈರ್ಯ ಆಕೆಯ ಕಣ್ಣುಗಳಲ್ಲಿ ಮಿನುಗುತ್ತಾ ಇತ್ತು. ಹುಡುಗರು ಕುದುರೆ ಸವಾರಿ ಓಡಿಸ್ತಾ ಇದ್ರೆ ಚೆನ್ನಮ್ಮ ಕೂಡ ಅವರ ಜೊತೆಗೆ ಚಲಿಸ್ತಾ ಇದ್ಲು. ಅವಳ ತಂದೆ ಹೇಳ್ತಾ ಇದ್ರು, ಈ ಮಗಳು ದೊಡ್ಡ ಕಾರ್ಯಗಳಿಗೆ ಇವಳು ಹುಟ್ಟಿದ್ದಾಳೆ ಅಂತ ಅವರ ತಂದೆ ಕೂಡ ಹೇಳ್ತಾ ಇದ್ರು. ಅವಳ ಕತ್ತಿಯ ಗುರಿ ಹಿಡಿಯುದಂತೆ ಬಿಲ್ಲು ಬಾಣಗಳು ಗುರಿಯ ಸೊರಗದ ಕುದುರೆ ಸವಾರಿ ಕೂಡ ಗಾಳಿಯಂತೆ ಅವಳದಾಗಿತ್ತು. ಇನ್ನು ಯೌವನಕ್ಕೆ ಬಂದಾಗ ಚೆನ್ನಮ್ಮನಿಗೆ ಧೈರ್ಯ ಮತ್ತು ಜ್ಞಾನ ಕೆಳದಿ ಸಂಸ್ಥಾನದ ರಾಜ ಸೋಮಶೇಖರ ನಾಯಕರ ಕಿವಿಗೆ ತಲುಪಿತ್ತು. ಇವಳ ಸಾಹಸ ಹಾಗೂ ಇವಳ ರೂಪಕ್ಕೆ ಸೋಮಶೇಖರ ನಾಯಕ ಮನಸೋತಿದ್ದ. ಕೆಲ ಕಾಲದ ನಂತರ ಅವಳ ವಿವಾಹ ಸೋಮಶೇಖರ ನಾಯಕನೊಂದಿಗೆ ನಡೆಯಿತು. ಕೆಳದಿಯರ ಮನೆಗೆ ಬಂದಾಗಲೆಲ್ಲ ಅವಳ ಬಗ್ಗೆ ವರ್ಣನೆ ಕೂಡ ಆಗ್ತಾ ಇತ್ತು. ಇವಳು ಕೇವಲ ರಾಣಿಯಲ್ಲ, ಜನರ ಹೃದಯ ಗೆಲ್ಲುವ ಜನರ ಹೃದಯ ಗೆಲ್ಲುವಂತಹ ದಯಾದರ್ಶಿ ಮಹಿಳೆ ಅಂತ ಕೂಡ ಕರೀತಾ ಇದ್ರು. ರಾಜ್ಯಸಭೆಯಲ್ಲಿ ಪ್ರತಿಯೊಬ್ಬರ ಮಾತನ್ನ ಗಮನಿಸ್ತಾ ಇದ್ಲು, ಪ್ರತಿಯೊಬ್ಬರ ಮಾತನ್ನ ಕೇಳ್ತಾ ಇದ್ಲು. ಕಾಲ ಕಾಲಕ್ಕೆ ರಾಜನಿಗೆ ಸೂಕ್ತ ಸಲಹೆ ನೀಡಿ ಪ್ರಜೆಗಳ ಹಿತಕ್ಕಾಗಿ ಹೋರಾಡುವ ಅವಳ ಮನಸ್ಸು ಹವಣಿಸ್ತಾ ಇತ್ತು. ಕ್ರಿಸ್ತ ಶಕ 1671 ಕೆಳದಿ ಸಂಸ್ಥಾನಕ್ಕೆ ಒಂದು ದುಃಖದ ಸುದ್ದಿ ಎದುರಾಗುತ್ತೆ. ಆ ಸುದ್ದಿ ಸೋಮಶೇಖರ ನಾಯಕನ ಮರಣ. ರಾಜ್ಯದೊಳಗೆ ಗಲಭೆ, ಕುತಂತ್ರಿಗಳು ಗಾದಿ ಹಿಡಿಯಲು ಪ್ರಯತ್ನ ಪಡ್ತಾರೆ. ಅವರು ಆ ಒಂದು ಅರಮನೆಯ ಕುರ್ಚಿಯ ಮೇಲೆ ಕೂಡಲು ಪ್ರಯತ್ನ ಪಟ್ಟಾಗ ಆಗ ಸೋಮಶೇಖರ ನಾಯಕನ ಮರಣ ಆಗುತ್ತೆ. ಒಬ್ಬಳೇ ಬಲವಾಗಿ ನಿಲ್ಲಬೇಕಾಗುತ್ತೆ. ಸಭೆಯಲ್ಲಿ ಅವಳ ಸಾಂತ್ವನ ಹೇಳ್ತಾ ಇದ್ಲು, ರಾಜ್ಯಕ್ಕೆ ನಾಯಕ ಬೇಕು, ನಾನು ನನ್ನ ಜನರನ್ನ ಬಿಟ್ಟು ಓಡುವವಳು ನಾನಲ್ಲ ಅಂತ ಧೈರ್ಯವಾಗಿ ಹೇಳ್ತಾ ಇದ್ಲು. ಹೀಗೆ ಅವಳು ಆ ಒಂದು ಕುರ್ಚಿಯನ್ನ ಅಲಂಕರಿಸ್ತಾಳೆ. ಸೋಮಶೇಖರ ನಾಯಕನ ಸ್ಥಳಕ್ಕೆ ತಾನಿದ್ದು ಇದು ಹೊಣೆಗಾರಿಕೆಯನ್ನ, ರಾಜ್ಯವನ್ನ ಉಳಿಸುವ ಕರ್ತವ್ಯವನ್ನ ತಾನು ಮಾಡ್ತಾಳೆ. ಚೆನ್ನಮ್ಮ ಆಡಳಿತಕ್ಕೆ ಬಂದ ನಂತರ ಸೇನೆ ಪುನರ್ರಚನೆ, ಪುನರ್ವ್ಯವಸ್ಥೆ ಆಗುತ್ತೆ, ತೆರಿಗೆ ಸುಧಾರಣೆ ಆಗುತ್ತೆ, ಸೈನ್ಯಕ್ಕೆ ನೂತನ ತರಬೇತಿಗಳು ಆಗ್ತವೆ, ನೀರಾವರಿ ಯೋಜನೆಗಳು, ದೇವಾಲಯಗಳ ಅಭಿವೃದ್ಧಿ ಆಗ್ತವೆ, ವ್ಯಾಪಾರಕ್ಕೆ ಹೊಸ ಮಾರ್ಗಗಳನ್ನು ಜಾರಿಗೊಳಿಸ್ತಾಳೆ. ಆಕೆಯ ಆಡಳಿತದಲ್ಲಿ ಕೆಳದಿ ಸಂಸ್ಥಾನವು ಚೈತನ್ಯಗೊಳ್ತಾ ಬಂತು. ಪ್ರಜೆಗಳು ಅವಳನ್ನು ತಾಯಿ ಅಂತ ಕರೆಯಲು ಕೂಡ ಆರಂಭವನ್ನು ಆ ಒಂದು ಕಾಲದಲ್ಲಿ ಮಾಡ್ತಾರೆ. ಇತಿಹಾಸದಲ್ಲಿ ಚೆನ್ನಮ್ಮನ ಹೆಸರು ಅಕ್ಷರಶಃ ಚಿನ್ನದ ಅಕ್ಷರದಲ್ಲಿ ಬರೆಯಲು ಕಾರಣ ಮೊಘಲ್ ಚಕ್ರವರ್ತಿ ಔರಂಗಜೇಬ್ನ ವಿರುದ್ಧ ಅವಳು ತೋರಿಸಿದ ಧೈರ್ಯ ಇಲ್ಲಿ ಮುಖ್ಯವಾಗುತ್ತೆ. ಹೌದು, ಮರಾಠ ಯುವರಾಜ ಛತ್ರಪತಿ ಶಿವಾಜಿಯ ಮಗನಿಗೂ ಕೂಡ ಆಶ್ರಯವನ್ನ ಕೆಳದಿ ಚೆನ್ನಮ್ಮ ನೀಡಿದ್ಲು ಅಂತ ಇತಿಹಾಸದ ಪುಟಗಳು ಹೇಳ್ತವೆ. ಮಹಾರಾಣಿ ಕೆಳದಿ ಚೆನ್ನಮ್ಮನಿಗೂ ಕೂಡ ಔರಂಗಜೇಬನ ವಿರುದ್ಧ ಹೋಗುವುದು ಅಪಾಯ ಹಾಗೂ ರಾಜ್ಯಕ್ಕೂ ಹಾನಿ ಅಂತ ಎಷ್ಟೋ ಸಲ ಹೇಳಿದ್ರು ಕೂಡ, ಆದರೆ ಚೆನ್ನಮ್ಮ ನಗುತ್ತಾ ಉತ್ತರವನ್ನ ನೀಡ್ತಾ ಇದ್ಲು. ಗೌರವಕ್ಕಾಗಿ ಹೋರಾಡುವವರಿಗೆ ಭಯಕ್ಕೆ ಜಾಗನೇ ಇಲ್ಲ ಅಂತ ಹೇಳ್ತಾ ಇದ್ಲು. ಅವಳು ಔರಂಗಜೇಬನ ವಿರುದ್ಧ ಗಾಳಿಯ ಥರ ಹೋರಾಡಿದ್ಲು. ಘೋರ ಯುದ್ಧಗಳ ಅವಳ ಸೇನೆ ತಂತ್ರದಲ್ಲಿ, ಭೂಗೋಳ ಜ್ಞಾನದಲ್ಲಿ, ಜಾಣ್ಮೆಯಲ್ಲಿ ಮೊಘಲ್ ಪಡೆಗಳನ್ನು ಸೋಲಿಸಿದ್ದು ಇತಿಹಾಸದ ಪುಟಗಳಲ್ಲಿ ಇಂದಿಗೂ ಅಮರವಾಗಿವೆ. ಇದರಿಂದ ಇಡೀ ದಕ್ಷಿಣ ಭಾರತವನ್ನು ಚೆನ್ನಮ್ಮನ ಹೆಸರು ಗರ್ಜಿಸ್ತಾ ಬಂತು. ಮರಾಠರ ಹಲವಾರು ಬಾರಿ ಕೆಳದಿಯನ್ನು ವಶಪಡಿಸಿಕೊಳ್ಳಲು ಪ್ರಯತ್ನವನ್ನು ಪಡ್ತಾರೆ. ಆದರೆ ಚೆನ್ನಮ್ಮನ ಯುದ್ಧ ಕೌಶಲ್ಯ ಅದನ್ನೆಲ್ಲ ಬದಲಿಗೆ ಪಕ್ಕದಲ್ಲಿಡ್ತು. ಅಕಸ್ಮಾತ್ ದಾಳಿ ತಂತ್ರಗಳಾಗಿರ್ಬೋದು, ಕಾಡಿನ ಭೂಗೋಳ ಉಪಯೋಗ ಕೂಡ ಹಾಗೂ ಮಿಂಚಿನಂತೆ ಚಲಿಸುವ ಕುದುರೆ ಪಡೆ, ಇವು ಮರಾಠರನ್ನ ಮತ್ತೆ ಮತ್ತೆ ಹಿಮ್ಮೆಟ್ಟಿಸ್ತಾ ಇದ್ವು. ಹಾಗಾಗಿ ಕೆಳದಿಯ ಮೇಲೆ ಯಾರೂ ಕೂಡ ಆಕ್ರಮಣ ಮಾಡೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಇನ್ನು ಕ್ರಿಸ್ತ ಶಕ 1696ರಲ್ಲಿ ಕೆಳದಿ ಚೆನ್ನಮ್ಮ ತನ್ನ ಧೈರ್ಯ ಮತ್ತು ಬುದ್ಧಿ ವೈಭವದಿಂದ ರಾಜ್ಯವನ್ನು ಸ್ಥಿರಗೊಳಿಸಿ ನಿಧನರಾಗ್ತಾಳೆ. ಅವಳ ಮರಣ ಹೊಂದಿದರೂ ಕೂಡ ಅವಳ ಹೆಸರು ಇಂದಿಗೂ ಧೈರ್ಯಕ್ಕೆ ಜೀವಂತವಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಹೋರಾಟ ಅಂದರೆ ಕೇವಲ ಕತ್ತಿ ಹಿಡಿಯೋದಲ್ಲ, ತಪ್ಪನ್ನು ಎದುರಿಸುವ ಧೈರ್ಯ ಕೂಡ ಅಲ್ಲಿ ಮುಂದೆ ಬೇಕಾಗುತ್ತೆ. ಕೆಳದಿ ಚೆನ್ನಮ್ಮ ಇದನ್ನು ತನ್ನ ಜೀವನದಲ್ಲಿ ಸಾಬೀತುಪಡಿಸಿದ್ಲು. ಅವಳು ನಿಜದ ಅರ್ಥ ಕರ್ನಾಟಕದ ಝಾನ್ಸಿ ರಾಣಿ. ಆದರೆ ಝಾನ್ಸಿಗಿಂತ ಹಲವು ವರ್ಷ ಮುಂಚೆ ಅವಳು ಇತಿಹಾಸದಲ್ಲಿ ಮಹಿಳಾ ಶೌರ್ಯಕ್ಕೆ ಹೊಸ ವ್ಯಾಖ್ಯಾನವನ್ನು ಕೊಟ್ಲು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇಲ್ಲಿ ಮುಖ್ಯವಾಗಿ ಶಿವಾಜಿ ಮಹಾರಾಜರ ಮರಣದ ನಂತರ ಔರಂಗಜೇಬ್ ದೊಡ್ಡ ಮೊಘಲ್ ಸೇನೆಯೊಂದಿಗೆ ದಕ್ಷಿಣದತ್ತ ದಾಳಿಯನ್ನು ಆರಂಭಿಸ್ತಾನೆ. ಶಿವಾಜಿಯ ಹಿರಿಯ ಮಗ ಸಂಭಾಜಿಯನ್ನ ಅವರು ಮೊಘಲರುಗಳು ಹಿಡಿದು ಕೊಲ್ತಾರೆ. ನಂತರ ಮೊಘಲ್ಗಳ ಮುಂದಿನ ಗುರಿ ರಾಜಾರಾಮ್, ಅಂದರೆ ಶಿವಾಜಿಯ ಮಗ. ಶಿವಾಜಿಯ ಕಿರಿಯ ಪುತ್ರನನ್ನು ಕೂಡ ನಾವು ಕೊಲ್ಲಬೇಕು ಅಂತ ಮೊಘಲರು ಅವರ ಬೆನ್ನಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ರಾಜಾರಾಮ್ ಜೀವನದ ಅಪಾಯದಿಂದ ಓಡಿ ಬಂದು ಕೆಳದಿ ಸಂಸ್ಥಾನಕ್ಕೆ ಆಶ್ರಯವನ್ನ ಬೇಡಿಕೊಳ್ತಾನೆ. ಬೇಡಿಕೊಂಡ ನಂತರ ಚೆನ್ನಮ್ಮ ಮಂತ್ರಿಗಳನ್ನ ಕೇಳ್ತಾಳೆ, ಮಹಾ ಅರಮನೆಗೆ ಶಿವಾಜಿಯ ಕಿರಿಯ ಪುತ್ರ ಬಂದ ಆಶ್ರಯವನ್ನ ಕೇಳಿದಾಗ ನೀಡೋದು ಧರ್ಮ ಅಂತ ಕೂಡ ಆಸ್ಥಾನದ ಸಭಿಕರು ಹಾಗೂ ಕೆಳದಿ ಚೆನ್ನಮ್ಮನ ತಂದೆಯಾದಂತಹ ಸಿದ್ದಪ್ಪ ಶೆಟ್ಟಿಯವರು ಕೂಡ ಹೇಳ್ತಾರೆ. ಇವರ ಮಾತನ್ನ ಗೌರವಿಸಿ ಕೆಳದಿ ಚೆನ್ನಮ್ಮ ರಾಜಾರಾಮರಿಗೂ ಆಶ್ರಯವನ್ನ ನೀಡ್ತಾಳೆ. ರಾಜಾರಾಮರನ್ನ ಮರೆಮಾಡಿ ರಕ್ಷಿಸ್ತಾಳೆ. ಮೊಘಲ್ ಸೇನೆ ಗಡಿ ಸೇರಿದಾಗ ಯುದ್ಧಕ್ಕೆ ನಿಲ್ತಾಳೆ. ಕೆಳದಿ ಸೇನೆ ಮೊಘಲ್ ಸೇನೆಗೆ ಬಲವಾಗಿ ಪ್ರತಿರೋಧವನ್ನ ತೋರಿಸ್ತಾಳೆ ಹಾಗೂ ಅವಳ ತಂತ್ರದಿಂದ ಮೊಘಲ್ ಪಡೆ ಹಿಂಪಡೆಯನ್ನು ಪಡೆಯುತ್ತೆ. ಇನ್ನು ರಾಜಾರಾಮ್ ಸುರಕ್ಷಿತವಾಗಿ ವಿಜಯದುರ್ಗಕ್ಕೆ ಹೋಗಿ ತೆರಳಿ ಅಲ್ಲಿ ಅವರು ಇರ್ತಾರೆ. ಈ ಕಾರಣದಿಂದ ಕೆಳದಿ ಚೆನ್ನಮ್ಮ ಇತಿಹಾಸದ ಪುಟಗಳಲ್ಲಿ ಸೇರ್ತಾಳೆ ಹಾಗೂ ಅಮರಳು ಕೂಡ ಆಗ್ತಾಳೆ. ಸ್ನೇಹಿತರೆ, ಕೆಳದಿ ಚೆನ್ನಮ್ಮ ಔರಂಗಜೇಬ್ನೊಂದಿಗೆ ನೇರವಾಗಿ ಮುಖ್ಯ ರಂಗದ ಯುದ್ಧ ನಡೆಸಲಿಲ್ಲ. ಆದರೆ ಔರಂಗಜೇಬನ ಕಳುಹಿಸಿದ ಮೊಘಲ್ ಸೇನೆಯನ್ನ ಎದುರಿಸಿ ತಡೆಯುವ ಮೂಲಕ ಅವನ ವಿರುದ್ಧ ನಿಂತು ಯುದ್ಧವನ್ನ ಮಾಡ್ತಾಳೆ. ಇದು ಇತಿಹಾಸದಲ್ಲಿ ಅತ್ಯಂತ ಧೈರ್ಯಶಾಲಿ ಘಟನೆಯಾಗಿ ಪ್ರಸಿದ್ಧವಾಗಿದೆ. ಗೌಪ್ಯ ಸ್ಥಳದಲ್ಲಿ ರಾಜಾರಾಮರನ್ನ ಮರೆ ಮಾಡುವುದು. ಅವಳು ರಾಜಾರಾಮರನ್ನ ನೇರ ಅರಮನೆಗೆ ಕರೆದಿಲ್ಲ. ಕಾಡಿನ ಮಧ್ಯದ ರಹಸ್ಯ ಕೋಟೆಯಲ್ಲಿ ಮರೆ ಮಾಡಿರ್ತಾಳೆ. ಇದು ಯುದ್ಧದ ಮೊದಲ ಬುದ್ಧಿವಂತಿಕೆ. ಇನ್ನು ಮೊಘಲ್ ಸೇನೆ ಆಗಮಿಸುತ್ತಿದ್ದಂತೆ, ಅವರು ಸಮೀಪ ಬರ್ತಿದ್ದಂತೆ ಸೇನಾ ಮುಖ್ಯಸ್ಥರನ್ನ ಕರೆದು ಹೇಳ್ತಾಳೆ, ನಾವು ಪ್ರಜೆಗಳ ಶರಣಾಗತ ರಕ್ಷಣೆಯ ಶಪಥ ಪಡೆದಿದ್ದೇವೆ, ಬೇಕೆಂಬ ಆಸೆ ಇದ್ರೆ ಮರಣವನ್ನೇ ಆರಿಸೋಣ, ಆದರೆ ಮಡಿಲಿಗೆ ಬಂದವರನ್ನ ನಾನು ನಿಮಗೆ ಒಪ್ಪಿಸುವುದಿಲ್ಲ ಅಂತ ಅವರಿಗೆ ಮಾಹಿತಿಯನ್ನು ತಿಳಿಸ್ತಾಳೆ. ಇನ್ನು ಕಾಡಿನ ಭೌಗೋಳಿಕ ಹಾಗೂ ಅದರ ತಂತ್ರಗಳನ್ನು ಇಲ್ಲಿ ಉಪಯೋಗಿಸ್ತಾಳೆ. ಕೆಳದಿ ರಾಜ್ಯದ ಸುತ್ತಮುತ್ತ ಕಾಡು, ಗುಡ್ಡಗಳು, ನದಿಗಳು ಈ ಎಲ್ಲ ಇದ್ರೂ ಕೂಡ ಇದನ್ನೆಲ್ಲ ತನ್ನ ಶಸ್ತ್ರವಾಗಿ ಬಳಸ್ಕೊಳ್ತಾಳೆ. ಕಾಡಿನೊಳಗೆ ಆನೆಗಳ ದಾಳಿಯನ್ನು ಮಾಡ್ತಾಳೆ. ಮೊಘಲ್ ಸೇನೆ ಕುದುರೆಗಳನ್ನು ನದಿಯ ಮಣ್ಣು ಪ್ರದೇಶದ ಸೆಳೆತಕ್ಕೆ ನಿಧಾನವಾಗಿ ಗೊಳಿಸ್ತಾಳೆ. ಇನ್ನು ರಾತ್ರಿಯ ದಾಳಿಯಲ್ಲಿ ಹೆಚ್ಚಿನ ಆಕ್ರಮಣ ಆಗ್ತಾವೆ ಅಂತ ರಾತ್ರಿ ದಾಳಿ ಹೆಚ್ಚು ಮಾಡಿರ್ತಾಳೆ. ಇನ್ನು ಕಾಡಿನ ನೇರ ದಾರಿಯನ್ನು ಮುಚ್ಚಿ ಗೊಂದಲವನ್ನು ಸೃಷ್ಟಿಸ್ತಾಳೆ. ಇನ್ನು ಸಣ್ಣ ಪಡೆಗಳನ್ನು ನಾಲ್ಕು ಕಡೆಯಿಂದ ಒಟ್ಟಾಗಿ ಗುಂಪಾಗಿ ಸೇರಿಸಿಕೊಳ್ತಾಳೆ. ಮೊಘಲ್ ಸೇನೆಗೆ ಈ ಭೌಗೋಳಿಕ ತಿಳಿದಿರಲಿಲ್ಲ, ಅದಕ್ಕಾಗಿ ಇದು ದೊಡ್ಡ ಪಡೆ ಸುಲಭವಾಗಿ ಕಾಣಿತು. ಇನ್ನು ಚೆನ್ನಮ್ಮ ಸ್ವತಃ ಯುದ್ಧ ಭೂಮಿಗೆ ಬಂದದ್ದು ನೋಡೋದಾದರೆ, ಕೆಲವು ಇತಿಹಾಸದ ದಾಖಲೆಗಳಲ್ಲಿ ಚೆನ್ನಮ್ಮ ಕತ್ತಿ ಹಿಡಿದು ನೇರ ಯುದ್ಧಕ್ಕೆ ಇಳಿದಳು ಎಂಬ ಉಲ್ಲೇಖವಿದೆ. ಅವಳು ತನ್ನ ಸೈನ್ಯಕ್ಕೆ ಹೇಳಿರ್ತಾಳೆ, ನನ್ನ ಹಿಂದೆ ಬನ್ನಿ, ನಾವು ಭಯಕ್ಕೆ ಬಗ್ಗೋರಲ್ಲ. ಅವಳ ಧೈರ್ಯದಿಂದ ಸೈನಿಕರು ಉತ್ಸಾಹದಿಂದ ಹೋರಾಡಿರ್ತಾರೆ. ಇನ್ನು ಮೊಘಲ್ ಸೇನೆಯನ್ನು ಹಿಮ್ಮೆಟ್ಟಿಕೆ. ಮೊಘಲ್ ಪಡೆ ದೊಡ್ಡದು, ಆದರೆ ಕಾಡಿನ ಪ್ರದೇಶ, ಕೆಳದಿ ಸೇನೆಯ ತಂತ್ರ ಹಾಗೂ ಚೆನ್ನಮ್ಮ ನೇತೃತ್ವ ಇವು ಎಲ್ಲ ಕಾರಣ ಮೊಘಲರ ಸೋಲನ್ನು ಒಪ್ಪಿಕೊಂಡಂತೆ ಹಿಂಜರಿದ್ರು ಅಂತ ಇತಿಹಾಸದ ಪುಟಗಳು ಕೂಡ ಹೇಳ್ತಾವೆ. ಸ್ನೇಹಿತರೆ, ಒಟ್ಟಿನಲ್ಲಿ ಕೆಳದಿ ಚೆನ್ನಮ್ಮ ಅವಳು ಕೇವಲ ರಾಣಿ ಮಾತ್ರವಲ್ಲ, ಅವಳ ಹಿಂದೆ ಒಂದು ತತ್ವವಿದೆ, ಒಂದು ಧೈರ್ಯವಿದೆ, ಒಂದು ಮೌಲ್ಯವಿದೆ. ತಮ್ಮ ಜೀವಕ್ಕಿಂತ ಹೆಚ್ಚಾಗಿ ರಾಜಧರ್ಮ, ಮಾನವೀಯತೆ ಮತ್ತು ಶರಣಾಗತ ರಕ್ಷಣೆಯನ್ನ ಕಾಪಾಡಿದವಳು. ಔರಂಗಜೇಬ್ ಎಂಬ ಮಹಾಸಾಮ್ರಾಟನ ಪಡೆ ಗಡಿಗೆ ಬಂದರೂ ಕೂಡ ಭಯದ ಮುಂದೆ ತಲೆಬಾಗಲಿಲ್ಲ. ಜನರಿಗಾಗಿ, ನ್ಯಾಯಕ್ಕಾಗಿ, ತನ್ನ ಮಾತಿಗಾಗಿ ನಿಂತಳು. ಇಂದು ನಾವು ಅವಳನ್ನು ನೆನೆಸುವಾಗ ನಾವು ಕೇವಲ ಒಂದು ಇತಿಹಾಸದ ಪುಟವನ್ನು ಓದೋದಿಲ್ಲ, ನಾವು ಈ ಪುಟದ ಮೇಲೆ ಮಿನುಗುವ ಒಂದು ಬೆಳಕನ್ನು ನೋಡ್ತೇವೆ. ನಮ್ಮ ರಾಜ್ಯವನ್ನು ತಾಯಿ ಹೇಗೆ ನೋಡಿಕೊಂಡ ಕಥೆಯನ್ನು ನಾವು ಓದ್ತೇವೆ. ತಮ್ಮ ಪ್ರಜೆಗಳಿಗಾಗಿ ಪ್ರಾಣತ್ಯಾಗಕ್ಕೂ ಹಿಂದಿರುಗದ ನಾಯಕಿ ಅಂತ ಕೇಳ್ತೇವೆ. ಧೈರ್ಯ ಮತ್ತು ಮಾನವೀಯತೆ ಎರಡನ್ನೂ ಒಂದೇ ದೇಹದಲ್ಲಿ ಹೊಂದಿದ ಮಹಾನ್ ಮಹಿಳೆ ಕೆಳದಿ ಚೆನ್ನಮ್ಮ. ಅವಳ ಯುದ್ಧಗಳು ಮುಗಿದಿರಬಹುದು, ಆದರೆ ಅವಳ ಧೈರ್ಯದ ಘೋಷಣೆ ಇಂದಿಗೂ ಗುಂಜಿಸುತ್ತಿದೆ ಅಂತ ಹೇಳ್ತಾ, ನ್ಯಾಯಕ್ಕಾಗಿ ನಿಲ್ಲುವವನು ಎಂದಿಗೂ ಸೋಲೋದಿಲ್ಲ ಎಂಬ ಮಾತಿನೊಂದಿಗೆ ಇಂದಿನ ವಿಡಿಯೋಕ್ಕೆ ನಾನು ತೆರೆ ಎಳಿತೀನಿ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು.